ಯೂಟ್ಯೂಬಲ್ಲಿ ನೋಡೇ ಮತ್ತೆ ಇದು ಮಾಡಿದ್ದು.
ಯಾವ ಊರು ತಂಗಿ?
ಇದು ಭದ್ರಾವತಿ ಜಡಿಕಟ್ಟೆ ಸ್ವಾಮಿ.
ಏನಾಯ್ತಕ್ಕ?
ಇದು ಮನೇಲೆ ಜಾರ್ ಬಿದ್ದು ಕಾಲು ಮುರಿದಿತ್ತು.
ಪಾಪದು?
ಪಾಪದು ಹಿಂದೆ.
ಹಾಂ, ಹಾಯ್ ಬರ್ಲೆ. ಹಾಂ.
ಮುರಿದಿತ್ತು ಸ್ವಾಮಿ. ಇದು ಡಾಕ್ಟರ್ ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು.
ಹ್ಞೂ.
ಇದು ಆಮೇಲೆ ಈ ದೇವಸ್ಥಾನಕ್ಕೆ ಅಂದ್ಕೊಂಡೆ 1 ರೂಪಾಯಿ ಮುಡುಕ್ಪಟ್ಟು ಈ ಥರ ಮೇಲಾದರೆ ಆಪರೇಷನ್ ಅಂತಿದ್ದೆ ಬರ್ತೀನಿ ಅಂತ.
ಹ್ಞೂ. ಬಂದು ಕಸ ಹೊಡಿತಿಂದ
ಇಲ್ಲ ಸ್ವಾಮಿ, ಬಂದು ಹಣತೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಅನ್ಕೊಂಡೆ.
ಹುಷಾರಾಯ್ತಾ ಈಗ?
ಹಾಂ.
ಏನಿಲ್ವಾ?
ಹಾಂ, ಏನಿಲ್ಲ.
ಬಂದು ಕಸ ಹೊಡಿ ಸೇರೆ ಕೊಡ್ತೀನಿ.
ಹಾಂ, ಸರಿ ಸ್ವಾಮಿ.
ಇನ್ನೇ ಸಭಾ ಪಾಪ ಕಸ ಹೊಡಿ, ನಾನೇ ಅಂತರ್ಗತ ನಾನು ಸೇರೆ ಹಾಕ್ತೀನಿ.
ಹಾಂ. ಹಾಂ, ಸರಿ.
ಆಯ್ತಾ? ಒಂದ್ಸರಿ ನೋಡಿ, ಪಾಪ ಬರೀ ಬೇಡ್ಕೊಂಡು ಕಾಲು ಹುಷಾರಾಗಿದೆ ಅಂತ ಒಂದ್ಸರಿ ಪಾಪ ಆಶೀರ್ವಾದ ಮಾಡೋದು. ಉಪ್ಪು ತಿಂಬಮ್ಮ ತಾಯಿ, ನಿಮ್ಮಂಥ ತಾಯಿ ಇರ್ಬೇಕು ನಮ್ಗೆ, ಅದೇ ಅದೃಷ್ಟ. ಹುಡ್ಕೋದನ್ನ ಸಸಿ ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ ಅಣ್ಣ.
ವಾರ ಆಫೀಸ್ ಹುಡ್ಕೊಳ್ಳೋಣ. ನಾನು ಬಡವ, ನಮಗೆ ಸೇರಿದ್ರೆ ದುಡ್ಡಿರಲಿಲ್ಲ. ನಾನು ಇದೇ ಭದ್ರಾವತಿ ಬಂದಿದ್ದು, ನಾನು ಮಧುಬಾನ್ ರೆಸ್ಟೋರೆಂಟ್ ಅಂತಿದೆ ಭದ್ರಾವತಿಯಲ್ಲಿ ಚನ್ನಗಿರಿ ರೋಡಲ್ಲಿ, ಡಬಲ್ ಚೋಟ್ರಿ ಪಕ್ಕ. ಅಲ್ಲಿ 13 ರೂಪಾಯಿ ಸಂಬಳ ನನಗೆ. ಮಾಡಿಯಮ್ಮ, ಪುಣ್ಯ ಮಾಡ್ರೆ ಅಪರೂಪ. ಎಲ್ಲ ಬಂದು ಮಗ್ಗುಷ ಎಲ್ಲ ಬಿಲ್ಡಪ್ ಹೊಡಿತಾರೆ. ನಿಮ್ಮಂಥ ಎಲ್ಲ ಕಸ ಭಾಳ ಅಪರೂಪ ಪುಣ್ಯ ಹಾಕಿದ್ದಾರೆ ನೀವು. ಅವಳೆಲ್ಲ ಯಾರೋ ಐವಿಗೆ ಚಪ್ಪಲಿ ಇಲ್ಬಿಟ್ಟ ನೋಡು.
ಎರಡು ಕಿಡ್ನಿ ಫೇಲ್ ಆಗಿದೆ ಅಂದ್ಬಿಟ್ಟು ಇದು ಮಾಡಿ ರಿಪೋರ್ಟ್ ಕೊಟ್ಟಿದ್ರು.
ಹಾಂ. ಹಾಂ.
3 ತಿಂಗಳು ಡಯಾಲಿಸಿಸ್ ಮಾಡೋದು, ಕುತ್ತಿಗೆಗೆ ಪೈಪ್ ಹಾಕ್ತಿದ್ರು.
ಹ್ಞೂ.
ಇಲ್ಲಿ ಬಂದ ಮೇಲೆ ಹರಕೆ ಮಾಡ್ಕೊಂಡಿದ್ದೆ.
ಹ್ಞೂ.
ಫಸ್ಟು 2-3 ಸತಿ ಬಂದೋಗಿದ್ದೆ.
ಹ್ಞೂ.
ಆಮೇಲೆ ಅಡ್ಮಿಟ್ ಆದಾಗಲೂ ಇದು ಮಾಡಲಿಲ್ಲ. ಮನೆಗೆ ಬಂದ್ವಲ್ಲ, ಅಡ್ಮಿಟ್ ಇದು ಮಾಡೋದೆ, ಹರಕೆ ಮಾಡ್ಕೊಂಡೆ ಗುರುಜಿ.
ಹ್ಞೂ, ಬಾ ಬಾ.
ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ, ಹುಷಾರು ಮಾಡ್ಕೊಳ್ಳವ ಅಂತ.
ಹ್ಞೂ, ಕೂತ್ಕೊಮ್ಮ.
ಒಂದು ವಾರಕ್ಕೆ ಇದಾಯ್ತು ಗುರುಜಿ.
ಹ್ಞೂ.
ಅದು 3 ಸತಿ ನಾರ್ಮಲ್ ಬಂತು.
ಈಗ ಕಿಡ್ನಿ ಫೇಲ್ ಹುಷಾರಾಯ್ತು, ಪಿಸ್ತೂಲ್ ಹಾಕೊಂಡಿದ್ಯಾ?
ಈಗೇನು ಪ್ರಾಬ್ಲಮ್ ಇಲ್ಲ. ಇದು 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 ಹಾಕ್ಬೇಕಾಯ್ತು. ಇದೊಂದು ಸತಿ ಫೇಲ್ ಆಯ್ತು, ಇದೊಂದು ಸತಿ ಫೇಲ್ ಆಯ್ತು, ಇದು ನಡೀತಾ ಇತ್ತು.
ಯಾವ ಊರು ಮಮ್ಮಿ ನಿಂದು?
ತಿಪಟೂರು.
ಅಮ್ಮ, ನಿಂಗೆ ದೇವ್ರ ಹೆಚ್ಚು ಆಯಾಸ ಕೊಡಲಿ, ಇನ್ನೂ ಆರೈಕೆ ಕೊಡಲಿಕ್ಕೆ ಒಬ್ಬ ಒಂಚೂರು ಮುಂಚೆ ಬರ್ಬೇಕಾಯ್ತು, ಯಾಕಂದ್ರೆ ನಿಮ್ಗೆ ಸ್ವಲ್ಪ ನೀನು ನೋಡಬೇಕು ಅಂತ. ಅಮ್ಮ ಹೇಳಮ್ಮ, ನೀನು ಆಟಾಡುತ್ತೆ ಯಾರು ಅಲ್ಲಿ ಮಾಡ್ಬಿಡಿ, ಫ್ರೆಂಡ್ ಹೊಳಿಕೋಲ್ಲ.
ನಿನ್ನ ನಂಬಿ ನಂಬಿ ನಾ ಬಂದೆ ಅಮ್ಮ, ಮಾತಾ ಗಂಗಮ್ಮ ಪರಮೇಶ್ವರಿ ಮಾ, ನಿನ್ನ ನಂಬಿ ನಾ ಬಂದೆ ಅಮ್ಮ, ಮಾತಾ ದುರ್ಗಾ ಶಕ್ತಿ ದೇವಿ, ನಿನ್ನ ನಂಬಿ ನಾ ಬಂದೆ ಅಮ್ಮ, ನಿನ್ನ ನಂಬಿ ನಾ ನಿಂದೆ ಅಮ್ಮ, ನಿನ್ನ ನಂಬಿ ನಾ ಬಂದೆ ಅಮ್ಮ, ಮಾತಾ ಜಗದೀಶ್ವರಿ ನಿನ್ನೇಶ್ವರಮ್ಮ, ನಿನ್ನ ನಂಬಿ ನಾ ಬಂದೆ ಅಮ್ಮ, ಮಾತಾ ದುರ್ಗಾ ದೇವಿ ಶಕ್ತಿ, ನಿನ್ನ ನಂಬಿ ನಾ ಬಂದೆ ದುರ್ಗಮ್ಮ, ನಿನ್ನ ನಂಬಿ ನಾ ಬಂದೆ ಅಮ್ಮ, ನನ್ನ ಬಾಳಿಗೆ ದೇವತೆ ನೀನೇ, ನನ್ನ ಬಾಳಿಗೆ ತಾಯಿ ತಂದೆ ನೀನೇ, ನನ್ನ ಬಾಳಿಗೆ ಪರಂಜ್ಯೋತಿಯು ನೀನೇ, ನನ್ನ ಬಾಳಿಗೆ ಗುರುವು ನೀನೇ, ಆ ದೇವಿಯು ದುರ್ಗೆಯು.
ತಲೆ ಆಮೇಲೆ ಮನೆ ಗಡಿಯಾರ ಒಂದು ಫೋಟೋ ಇರ್ಕೋ. ಹುಷಾರಾಯ್ತು ನಿಮ್ಮಂತ ಕಾರಲ್ಲಿ ಹೋಗಿ ಸರಿ.
ಅಮ್ಮ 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 ದುರ್ಗಮ್ಮ ಗಂಗಮ್ಮ, ನಿನ್ನ ನಂಬಿ ನಾ ಬಂದೆ ಅಮ್ಮ, ನಿನ್ನ ನಂಬಿ ನಾನಿಂದೆ ಅಮ್ಮ, ನಿನ್ನ ನಂಬಿ ನಾ ಬಂದೆ ಅಮ್ಮ, ನಿನ್ನ ನಂಬಿ ನಾನಿಂದೆ ಅಮ್ಮ, ಶ್ರೀ ದುರ್ಗಾ ಜಯ.
ಆಗತ್ತೆ.